ಅದೇ ರೀತಿ ಎಷ್ಟೋ ಜನ ಏಜ್ ಆಗಿರುತ್ತೆ ನೋಡಿ, ಒಂದು 85-90 ವರ್ಷ ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬಾರ್ದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟ ರಾಮನ ಅರಮನೆ ನೋಡ್ದಂಗೆ ಮನಸ್ಸಿಗೆ ಒಂದು ಸಮಾಧಾನ ಅಂತೂ ಖಂಡಿತ ಆಗೇ ಆಗುತ್ತೆ. ಅದೇ ರೀತಿ ಎಷ್ಟೋ ಜನ ಮಕ್ಕಳಿಗೆ ಆಗಲಿ ನಮ್ಮಂಥವ್ರಿಗೆ ಆಗಲಿ ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋದು ಪ್ರೇರಣೆ ಆಗುತ್ತೆ. ಇದೇ ಇಷ್ಟು ಚೆನ್ನಾಗಿದೆ, ಅದಿನ್ನೆಷ್ಟು ಚೆನ್ನಾಗಿರ್ಬೋದು ಅನ್ನೋದು ಪ್ರೇರಣೆ ಆಗುತ್ತೆ. ಈ ಎಲ್ಲ ಉದ್ದೇಶ ಇಟ್ಕೊಂಡು 108 ಕಡೆ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಇದು 70ನೇ ಪ್ರದರ್ಶನ 2022ನೇ ಇಸ್ವಿಯಿಂದ ನಿರಂತರ ಪ್ರಯಾಣ ಮಾಡ್ತಾ ಬರ್ತಾ ಇದ್ದೀನಿ. ಇನಾಗ್ರೇಷನ್ ಆಗೋಕ್ಕಿಂತ ಒಂದು ವರ್ಷಕ್ಕೆ ಮುಂಚೆನೇ ಇದು ಸ್ಟಾರ್ಟ್ ಮಾಡಿದ್ದು. ಬೆಂಗಳೂರಲ್ಲಿ 36 ಜಾಗ ಆಯಿತು, ಕೊಪ್ಪಳ ಆಯಿತು, ಅಂಜನಾದ್ರಿ ಬೆಟ್ಟ ಆಯಿತು, ಮಂತ್ರಾಲಯ, ರಾಯರ ಮಠ, ಮೈಸೂರು, ನಂಜನಗೂಡು, ಶೃಂಗೇರಿ ಶಂಕರ ಮಠ, ಹರಿಹರಪುರ ಮಠ, ಶಕಟಾಪುರ, ಉಡುಪಿ ಪಾಜಕ, ಪಲಿಮಾರು ಮಠ, ಪಡುಬಿದ್ರೆ, ಆನೆಗುಡ್ಡ ದೇವಸ್ಥಾನ, ಭಟ್ಕಳ ಆಯಿತು, ಹೊನ್ನಾವರ ಆಯಿತು. ಹೊನ್ನಾವರದಿಂದ ಇದಕ್ಕೆ 70ನೇ ಪ್ರದರ್ಶನ ಇನ್ನೊಂದು 2 ದಿನ ಇರುತ್ತೆ. ನೆಕ್ಸ್ಟ್ ಮುಂಡಗೋಡು ಹೋಗುತ್ತೆ. ಮುಂಡಗೋಡಲ್ಲಿ ಒಂದು 8-10 ದಿನ ಅಲ್ಲಿ ಪ್ರೆಸೆಂಟೇಷನ್ ಇರುತ್ತೆ. ಇದು ಥರ್ಮೋಕೋಲ್ ಮಾಡಲು ಮಾಡಿದ್ದು ನಾವೇ, ಕರ್ತೃ ಕರ್ಮ ಕ್ರಿಯೆ ಮೂರು ನಾವೇ. ಇದು ಸಡನ್ ಆಗಿ ನೋಡಿದ್ರೆ ನಮಗೆ ಥರ್ಮೋಕೋಲ್ ಅಂತ ಅನ್ಸಲ್ಲ, ಸಡನ್ ಆಗಿ ನೋಡಿದ್ರೆ ನಮಗೆ ಉಡ್ಡ ಅಂತ ಅನ್ಸುತ್ತೆ, ಇಲ್ಲ ನಮ್ಮ ಅಡ್ಡ ಮಣ್ಣಲ್ಲಿ ಮಾಡಿರೋದು ಅಂತ ಕೆಲವರೆಲ್ಲ ಕೇಳ್ತಾರೆ. ಇದು ಥರ್ಮೋಕೋಲ್ ಮಾಡಿದ್ರೆ ತುಂಬಾ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ತಾ ಬರ್ಬೇಕು, ಯಾಕಂದ್ರೆ ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೆ ತುಂಬಾ ಡಿಫಿಕಲ್ಟ್, ಇದು ಬ್ರೇಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅಯೋಧ್ಯೆಯಲ್ಲೂ ಸಹ ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ ಅಯೋಧ್ಯೆಯಲ್ಲೂ. ನೆಲ ಮಹಡಿಲಿ ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ ಜನವರಿ 22ನೇ ತಾರೀಕು ಅದು. ಅದೇ ರೀತಿ ಮೊದಲನೇ ಮಹಡಿ, ಇವಾಗ ಅಯೋಧ್ಯೆಯಲ್ಲಿ ಮೊದಲನೇ ಮಹಡಿ ತನಕ ಮಾತ್ರನೇ ಕಂಪ್ಲೀಟ್ ಆಗಿದೆ, ಇನ್ನು ಪೂರ್ಣ ಪ್ರಮಾಣದಲ್ಲಿ ಅಯೋಧ್ಯೆಯಲ್ಲಿ ಆಗಿಲ್ಲ, ಸರಿನಾ? ಒಂದನೇ ಮಹಡಿ ರಾಮನ ಆಸ್ಥಾನ ಅಂತ ಆಗುತ್ತೆ ಅಥವಾ ದರ್ಬಾರ ಅಂತೀವಿ, ದರ್ಬಾರ್ ಹಾಲ್ ಅಂತ ಅಂತೀವಿ. ಸೀತಾ ಸಮೇತ ಪಟ್ಟಾಭಿರಾಮ ಮೊದಲನೇ ಮಹಡಿಲಿ ಬರ್ತಾರೆ, ಜೊತೆ ರಾಮನ ಪರಿವಾರ ಎಲ್ಲ ಮೊದಲನೇ ಮಹಡಿಲಿ ಬರ್ತಾರೆ. ಮತ್ತೆ ರಾಮಾಯಣದಲ್ಲಿ ಏನೇನು ಘಟನೆಗಳು ನಡೆದಿರುತ್ತಲ್ಲ ಅದರ ಒಂದು ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿ ನಮ್ಗೆಲ್ಲಪ್ಪ ಸಿಗುತ್ತೆ ಅಂದ್ರೆ ಮೊದಲನೇ ಮಹಡಿ ಸಿಗುತ್ತೆ. ಒಂದು ಸಂಪೂರ್ಣ ರಾಮಾಯಣ ನೋಡಿದಷ್ಟು ಒಂದು ಅನುಭವನೂ ಸಹ ನಮಗೆ ಮೊದಲನೇ ಮಹಡಿಲಿ ಆಗುತ್ತೆ. ನೀವು ಒಂದೊಂದು ಪ್ರದಕ್ಷಿಣೆ ಹಾಕೊಂಡು ನೋಡ್ತಾ ಹೋಗ್ಬೋದು, ನಿಮಗೆ ಪಿಕ್ಚರ್ಸ್ ಅಲ್ಲಿ ಹಾಕಿ ಸಣ್ಣ ಪುಟ್ಟ ಪಿಕ್ಚರ್ಸ್ ಹಾಕಿ. ಅದೇ ರೀತಿಲಿ ಅಯೋಧ್ಯೆಯಲ್ಲಿ ಪೂರ್ಣ ಪ್ರಮಾಣ ಕಂಪ್ಲೀಟ್ ಆದ್ಮೇಲೆ ನಾವೆಲ್ಲ ಅಯೋಧ್ಯೆಗೆ ಹೋಗ್ತೀವಲ್ಲ, ಅಯೋಧ್ಯೆಗೆ ಹೋದಾಗ ನೆಲ ಮಹಡಿಗೆ ಮತ್ತೆ ಒಂದನೇ ಮಹಡಿಗೆ ಮಾತ್ರ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ, ಎರಡನೇ ಮಹಡಿಗೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಅಂದ್ರೆ ದೇವಸ್ಥಾನದ ಕೆಲಸ ಕಾರ್ಯ ಆಗಿರ್ಬೋದು, ಗೋಪುರಗಳು ಬಂದಿರ್ಬೋದು, ಅಥವಾ ಧ್ಯಾನ ಮಂದಿರ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಎರಡನೇ ಮಹಡಿಗೆ ಪ್ರವೇಶ ಇರಲ್ಲ, ಓನ್ಲಿ ನೆಲ ಮಹಡಿ ಮತ್ತೆ ಒಂದನೇ ಮಹಡಿಗೆ ಮಾತ್ರ ಪ್ರವೇಶ ಇರುತ್ತೆ. ಅದೇ ರೀತಿಯಲ್ಲಿ ಟೋಟಲ್ 392 ಕಂಬಗಳು ಬರುತ್ತೆ ಅಯೋಧ್ಯೆಯಲ್ಲಿ, 392 ಕಂಬಗಳು ಬರುತ್ತೆ. ನೆಲ ಮಹಡಿಯಲ್ಲಿ 160 ಕಂಬ ಬರುತ್ತೆ, ಒಂದನೇ ಮಹಡಿಯಲ್ಲಿ 132 ಕಂಬ ಬರುತ್ತೆ, ಎರಡನೇ ಮಹಡಿ ಸುಮಾರು 72ರಿಂದ 100 ಕಂಬ ಬರುತ್ತೆ. ಅದರಲ್ಲಿ 6 ಡಜನ್ ಪಿಲ್ಲರಿಗೆ ಮಾತ್ರ ದೇವ್ರುಗಳನ್ನ ಕೆತ್ತನೆ ಮಾಡ್ತಾ ಇದ್ದಾರೆ, ಎಲ್ಲಾ ಪಿಲ್ಲರ್ಗೂ ದೇವ್ರುಗಳನ್ನ ಕೆತ್ತನೆ ಮಾಡ್ತಾ ಇಲ್ಲ. ಅದೇ ರೀತಿ ದೇವಸ್ಥಾನದ ಗೋಪುರ ನೋಡ್ತಿದ್ದಲ್ಲ, ಲಾಸ್ಟ್ ಅಲ್ಲಿ ಗೋಪುರ, ಆ ಗೋಪುರದ ಹೈಟ್ ಬಂದ್ಬಿಟ್ಟು 161 ಅಡಿ ಎತ್ತರ ಇದೆ, ಉದ್ದ ಬಂದ್ಬಿಟ್ಟು 380 ಅಡಿ ಉದ್ದ ಇದೆ, ಅಗಲ ಬಂದ್ಬಿಟ್ಟು 250 ಅಗಲ ಇದೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ ನಮ್ಮ ಹಿಂದೂಗಳಲ್ಲಿ. ಅದೇ ರೀತಿ ಅಯೋಧ್ಯೆ ರಾಮದ ಟೋಟಲ್ ವಿಸ್ತೀರ್ಣ ಎಷ್ಟಪ್ಪ ಇದೆ ಅಂದ್ರೆ 70 ಎಕರೆಗಿಂತ ಜಾಸ್ತಿ ಇದೆ. ನಮ್ಮ ಅಯೋಧ್ಯೆ ರಾಮದ ಆಗ್ತಾ ಇರೋದು 2.77 ಹೆಕ್ಟೇರ್ ಆಗ್ತಾ ಇದೆ. ಅಂದ್ರೆ 2.75 ಹೆಕ್ಟೇರ್ ಅಯೋಧ್ಯೆ ರಾಮ ಮಂದಿರ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ರೌಂಡ್ ಅಯೋಧ್ಯೆ ರಾಮದ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು ಒಂದು 750 ಮೀಟರ್, ಅಂದ್ರೆ ಸುಮಾರು ಒಂದು ಮುಕ್ಕಾಲು ಕಿಲೋಮೀಟರ್ ಬೇಕು. ಒಂದು ರೌಂಡ್ ಅಯೋಧ್ಯೆ ರಾಮದ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು ಮುಕ್ಕಾಲು ಕಿಲೋಮೀಟರ್ ಆಗುತ್ತೆ. ನಾವು ಪ್ರದಕ್ಷಿಣೆ ಮಾಡ್ತೀವಲ್ಲ, ಆ ಪ್ರದಕ್ಷಿಣೆ ಮಾಡೋ ಜಾಗಗಳಲ್ಲಿ ಋಷಿ ಮುನಿಗಳು ಮತ್ತೆ ಪಾತ್ರಧಾರಿಗಳು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಋಷಿ ಮುನಿಗಳು ಬಂದ್ಬಿಟ್ಟು ವಾಲ್ಮೀಕಿ ಆಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನದ ಹೊರಭಾಗದಲ್ಲಾಗಬಹುದು ಅಥವಾ ಒಳಭಾಗದಲ್ಲಾಗ್ಬೋದು, ದೇವ್ರನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಗಣಪತಿ ಪ್ರತಿಷ್ಠಾಪನೆ ಆಗಿದ್ದಾನೆ. ಹನುಮಂತ ದೇವರಾಗಿರ್ಬೋದು, ವಿಷ್ಣು ದೇವರಾಗಿರ್ಬೋದು, ಶಿವ ಆಗಿರ್ಬೋದು, ಮಾತೆ ಭಗವತಿ ಅಮ್ಮನವರಾಗಿರ್ಬೋದು, ಮತ್ತೆ ಸೂರ್ಯದೇವ, ಸೂರ್ಯ ವಂಶದಲ್ಲೇ ರಾಮ ಆದ್ರಿಂದ ಸೂರ್ಯ ದೇವರನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಒಂದು ಸೂರ್ಯನ ಒಂದು ಕಿರಣ ಬಾಲರಾಮನ ಸ್ಪರ್ಶ ಮಾಡ್ಕೊಂಡು ಹೋಗೋ ರೀತಿಯಲ್ಲೂ ಸಹ ಸೈಂಟಿಫಿಕ್ ಆಗಿ ಮಾಡಿದ್ದಾರೆ. ನೀವು ಈ ವರ್ಷ ನೋಡಿರ್ಬೋದು ಅಂತೀನಿ, ಶ್ರೀರಾಮನವಮಿ ದಿನ ಒಂದು ಸೂರ್ಯನ ಒಂದು ಕಿರಣ ಬಾಲರಾಮನ ಸ್ಪರ್ಶ ಮಾಡಿದೆ. ಅದು ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಮಾತ್ರ. ಈಗ ಅಯೋಧ್ಯೆಯಲ್ಲಿ ಮೊದಲನೇ ಮಾಡಿದಾಗ ಮಾತ್ರ ಕಂಪ್ಲೀಟ್ ಆಗಿದೆ. ಫುಲ್ ಕಂಪ್ಲೀಟ್ ಆಗಿ ಇನ್ನು 1ರಿಂದ 1.5 ವರ್ಷ ಆಗುತ್ತೆ. ಇಷ್ಟೊತ್ತು ಕೇಳಿದಕ್ಕೆ ಶಿವಮಾತ ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅರ್ಥ ಆಯ್ತಾ? ಇಲ್ಲ ಸ್ಲೋ ಹೇಳ್ಬೇಕಿತ್ತ? ಸ್ಲೋ ಹೇಳಿದ್ರೆ.